ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್. RCB ಆಟಗಾರರು ಪ್ರಾಕ್ಟೀಸಲ್ಲಿ ಮಿಂಚಿದ್ದಾರೆ ಅಂತ ಹೇಳಬೇಕು. ಯಾರಪ್ಪ ಅಂತಂದರೆ ರಜತ್ ಪಟ್ಟಿದಾರ್, ದೇವದತ್ ಪಡಿಕಲ್, ನುವನ್ ತುಷಾರ್ಯ ಮತ್ತು ರೋಮ್ ರೋ ಅವರು ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ನಾಲ್ಕು ಜನ ಆಟಗಾರರು. ಹಾಗಾದರೆ ಯಾವ ರೀತಿ ಆಟ ಆಡಿದ್ದಾರೆ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಪಟ ಪಟ ಸಬ್ಸ್ಕ್ರೈಬ್ ಮಾಡಿ, IPL ಹೊತ್ತಿಗೆ 4000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಣ. ಮತ್ತು RCB ಆಟಗಾರರು ಆಲ್ರೆಡಿ ಪ್ರಾಕ್ಟೀಸ್ ಶುರು ಮಾಡ್ಕೊಂಡಿದ್ದಾರೆ. ಇನ್ನೇನು IPL ಕೆಲವೇ ದಿವಸದಲ್ಲಿ ಶುರು ಆಗುತ್ತೆ. RR ಮತ್ತು, ಸಾರಿ, KKR ಮತ್ತು RCB match ಅಂತ ಹೇಳಬೇಕು. RCB ತಂಡ ಸೇಡನ್ನ ತೀರಿಸ್ಕೋಬೇಕು. ಕಳೆದ ವರ್ಷ 2ಕ್ಕೆ 2 ಪಂದ್ಯ ಸೋತಿದ್ದೆವು ನಾವು KKR ವಿರುದ್ಧ. ಈಗ ಆ ಸೇಡನ್ನ ತೀರಿಸ್ಕೋಬೇಕು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೇಳಬೇಕು. ಬೌಲಿಂಗಲ್ಲಿ ಮಿಂಚಿದ್ದು ನುವನ್ ತುಷಾರ ಅಂತ ಹೇಳಬೇಕು. ಇವರು ನಾಲ್ಕು ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. 28 ರನ್ ಕೊಟ್ಟು ನಾಲ್ಕು ವಿಕೆಟ್ನ ಕಿತ್ತಿದ್ದಾರೆ ಅಂತ ಹೇಳಬೇಕು ನುವನ್ ತುಷಾರ. ಇನ್ನು ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಅವರು ಕೇವಲ 28 ಬಾಲಲ್ಲಿ 45 ರನ್ ಹೊಡೆದ್ರು ಅಂತ ಹೇಳಬೇಕು. ಔಟ್ ಆದರು. ಇದರಲ್ಲಿ ಒಂದು ಸಿಕ್ಸ್ ಮತ್ತು ಐದು ಫೋರ್ ಇತ್ತು ಅಂತ ಹೇಳಬೇಕು ನಮ್ಮ ದೇವದತ್ ಪಡಿಕಲ್ ಬ್ಯಾಟಿಂಗಿಂದ. ಇನ್ನು ನಮ್ಮ ಕ್ಯಾಪ್ಟನ್ ರಜತ್ ಪಟ್ಟಿದಾರ್ ಅವರು ಕೂಡ ಬೆಂಕಿ ಬ್ಯಾಟಿಂಗ್ ಆಡಿದರು. ರಜತ್ ಪಟ್ಟಿದಾರ್ ಅವರು ಕೇವಲ 48 ಬಾಲಿ 64, ಸಾರಿ, 68 ರನ್ ಹೊಡೆದು ನಮ್ಮ ರಜತ್ ಪಟ್ಟಿದಾರ್ ನಾಯಕ ಅಂತ ಹೇಳ್ಬೇಕು. ಇನ್ನು ರೋಮ್ ರೋ ಅವರು ಗೊತ್ತಿರ್ಬೋದು, ವೆಸ್ಟ್ ಇಂಡೀಸಲ್ಲಿ ಬಿಗ್ ಹಿಟರ್ ಮತ್ತು ಕಳೆದ ವರ್ಷ ರಾಜಸ್ಥಾನ ಪರವೂ ಕೂಡ ಆಡಿದರು. ಕೇವಲ 18 ಬಾಲಲ್ಲಿ 39 ರನ್ ಹೊಡೆದ್ರು ಅಂತ ಹೇಳಬೇಕು. ಔಟ್ ಆದರು. ಇದರಲ್ಲಿ ಐದು ಸಿಕ್ಸ್ ಮತ್ತು ಎರಡು ಫೋರ್ ಇತ್ತು ರೋಮ್ ರೋ ಅವರು ಬ್ಯಾಟಿಂದ. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಹೀಗಿತ್ತು. ನಿಮಗೆ ಯಾರ ಆಟ ಇಷ್ಟ ಆಯಿತು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇದೇ ರೀತಿ ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಪಟ ಪಟ ಸಬ್ಸ್ಕ್ರೈಬ್ ಆಗ್ತು ಅಂತಂದರೆ ಕ್ರಿಕೆಟು, ಸ್ಪೋರ್ಟ್ಸ್ ಯಾವುದೇ ರೀತಿ ಅಪ್ಡೇಟ್ ಆಯ್ತಿದ್ರು ನಮ್ಮ ಚಾನಲಲ್ಲಿ ಮೊದಲಿಗೆ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಆಗಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.